ನಮಸ್ಕಾರ ಎಲ್ಲರಿಗೂ. ನಾನು ಈ ವಿಡಿಯೋದಲ್ಲಿ ಕರ್ನಾಟಕ ಪ್ರಚಲಿತ ಘಟನೆಗಳು ಇದನ್ನು ಹೇಗೆ ಕವರ್ ಮಾಡಬೇಕು, ಯಾವುದು ಇಂಪಾರ್ಟೆಂಟ್ ನ್ಯೂಸ್ ಯಾವುದು ಅಥವಾ ಯಾವುದು ಇಂಪಾರ್ಟೆಂಟ್ ಇಲ್ಲ, ಅದನ್ನು ಹೇಗೆ ಐಡೆಂಟಿಫೈ ಮಾಡಬೇಕು, ಇವನ್ ಇಂಪಾರ್ಟೆಂಟ್ ನ್ಯೂಸಲ್ಲೂ ಕೂಡ ಎಷ್ಟನ್ನು ಮಾತ್ರ ಓದಬೇಕು, ಈ ವಿಚಾರವಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನನ್ನ ಅನುಭವದ ಮೇಲೆ KPSC ಪ್ರಿಲಿಮ್ಸಲ್ಲಿ ಪಾಸಿಬಲ್ ಕ್ವಶನ್ಸ್ ಯಾವುದು ಅಥವಾ ಈ ಟಾಪಿಕ್ಕಿಂದ ಪ್ರಿಲಿಮ್ಸಲ್ಲಿ ಕ್ವಶನ್ ಸೆಟ್ ಮಾಡೋಕ್ಕೆ ಸಾಧ್ಯ ಇದೆಯಾ, ಈ ಫ್ಯಾಕ್ಟರ್ಸ್ಗಳನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕೆಲವೊಂದು ನ್ಯೂಸ್ನ ನಾನು ಇವಾಗ ನೋಡ್ತೀನಿ. ಸೊ ಆ ನ್ಯೂಸಲ್ಲಿ ನಿಮಗೆ ಯಾವ್ದು ಇಂಪಾರ್ಟೆಂಟ್ ಆಗ್ಬೋದು ಅಥವಾ ಯಾವ್ದು ಇಂಪಾರ್ಟೆಂಟ್ ಆಗಲ್ಲ ಅನ್ನೋದನ್ನ ನಿಮ್ಗೆ ಹೇಳ್ತಾ ಬರ್ತೀನಿ. ಈಗ ಮೊದಲನೇದಾಗಿ ವಿಶ್ವಕಪ್ ಸ್ಕಾಟ್ಲ್ಯಾಂಡ್ ಮತ್ತು ಐರ್ಲೆಂಡ್ ತಂಡಕ್ಕೆ KMF ಪ್ರಾಯೋಜಕತ್ವ, ಈ ಥರ ನ್ಯೂಸ್ ಇದೆ. ಇದು ಕೂಡ ಮೈನರ್ ನ್ಯೂಸೇ. ಅಕಸ್ಮಾತ್ ಮ್ಯಾಕ್ಸಿಮಮ್ ಅಂತಂದರೆ KMF ಯಾವುದಕ್ಕೆ ಸ್ಪಾನ್ಸರ್ ಮಾಡಿತ್ತು ಅಂತ ಕೇಳ್ಬೋದು. ಅದನ್ನು ಕೂಡ ಕೇಳಲ್ಲ. ಯಾಕಂತಂದರೆ KMF ಅಥವಾ ಯಾವುದೋ ಒಂದು ಆರ್ಗನೈಸೇಷನ್ ಬಗ್ಗೆ ಕ್ವಶನ್ ಕೇಳ್ತಾ ಇದ್ದಾರೆ ಅಂತಂದರೆ ಆರ್ಗನೈಸೇಷನ್ಗೆ ಇಂಪಾರ್ಟೆಂಟ್ ಇರಬೇಕು, ಅಥವಾ ಅದು ಸ್ಟೇಟ್ ಲೆವೆಲಲ್ಲಿ ಒಂದು ಮೇಜರ್ ಆರ್ಗನೈಸೇಷನ್ ಆಗಿರಬೇಕು, ಅಥವಾ ನ್ಯಾಷನಲ್ ಅಥವಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಮೇಜರ್ ಆರ್ಗನೈಸೇಷನ್ ಆಗಿರಬೇಕು. ಇದೊಂದು ಕೋಆಪರೇಟಿವ್ ಸೊಸೈಟಿ. ಸೊ ಹಾಗಿರೋದ್ರಿಂದ ಇದ್ರ ಮೇಲೆ ಇದು ಯಾವುದಕ್ಕೆ ಪ್ರಾಯೋಜಕತ್ವ ಕೊಡ್ತು ಅಂತ ಕೇಳೋದು ತುಂಬ ಕಡಿಮೆ. ಈ ಥರ ಕ್ವಶನ್ಸ್ ಬರೋದು ತುಂಬ ಕಡಿಮೆ. ಬಟ್ ಯಾವ ಥರ ಅಕಸ್ಮಾತ್ ನೀವು ಮ್ಯಾಗ್ಝಿನ್ಸ್ ಓದಬೇಕಾದ್ರೆ ನೀವು ಒಂದ್ಸಲ ಓದಿರ್ತೀರ ಸ್ಕಾಟ್ಲ್ಯಾಂಡ್ ಮತ್ತು ಐರ್ಲೆಂಡ್ ತಂಡಕ್ಕೆ ಸ್ಪಾನ್ಸರ್ಶಿಪ್ ಕೊಟ್ಟಿದೆ ಅಂತ, ಅಷ್ಟು ಗೊತ್ತಿದ್ರೆ ಸಾಕು. ಅದು ಬಿಟ್ಟು ಇನ್ನು ನೆಕ್ಸ್ಟು ಇಲ್ಲೇನಿದೆ ಅದ್ರ ಕೆಳಗಡೆ ಇರೋ ಈ ಡೀಟೇಲ್ಸ್ಗಳೆಲ್ಲ ಏನಿದೆ, ಈ ಡೀಟೇಲ್ಸ್ಗಳನ್ನ ನೀವು ಓದೋ ಅವಶ್ಯಕತೆ ಇರಲ್ಲ. ಕ್ಲಿಯರಾಗಿ ನೀವು ಇದನ್ನು ಓದೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ತುಂಬ ಸುಲಭವಾಗಿ ನೀವು ಮಂತ್ಲಿ ಮ್ಯಾಗ್ಝಿನ ಓದಬೇಕು ಅಂತಂದರೆ ಫಸ್ಟು ಹೆಡ್ಲೈನ್ಸ್ಗಳನ್ನ ಓದಿ, ಹೆಡ್ಲೈನ್ಸಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳಿ, ಅದರಲ್ಲಿರೋ ಕಂಟೆಂಟ್ನ ಓದೋ ಅವಶ್ಯಕತೆ ಇರಲ್ಲ. ಅಕಸ್ಮಾತ್ ನೀವು ಸೆಕೆಂಡ್ ರಿವಿಷನ್ ಏನಾದ್ರು ಮಾಡ್ತಾ ಇದ್ದೀರಾ, ಇನ್ನೊಂದು ಸಲ ಏನಾದ್ರು ಓದ್ತಾ ಇದ್ದೀರಾ ಅಂದಾಗ ಇನ್ ಕೇಸ್ ಕೆಲವೊಂದು ಸಲ ನೀವು ಯಾವ್ದಾದ್ರು ಕಂಟೆಂಟನ್ನು ಹೈಲೈಟ್ ಮಾಡ್ಕೊಂಡಿದ್ರೆ ಅದನ್ನು ಓದ್ಬೋದು. ಅದರ್ವೈಸ್ ನೀವು ಇಲ್ಲೇನೋ ಕಂಟೆಂಟ್ ಇರುತ್ತೆ ಆ ಕಂಟೆಂಟನ್ನು ಓದೋ ಅವಶ್ಯಕತೆ ಖಂಡಿತ ಇಲ್ಲ. ಮೊದಲನೇದಾಗಿ ಈ ಥರ ನ್ಯೂಸು ಮೈನರ್ ನ್ಯೂಸ್ ಅಂತ ಇದ್ದಾಗ ಕಂಟೆಂಟ್ ಇರಲ್ಲ. ಅಕಸ್ಮಾತ್ ಕಂಟೆಂಟಲ್ಲಿದ್ದರೆ ಏನಿರ್ಬೋದು ಅಥವಾ ಏನಿರ್ಬೋದು ಅಂತಲೇ ನಾವೇ ಥಿಂಕ್ ಮಾಡೋಣ. ಯಾವುದೋ ಒಂದು ಸಲ ಮ್ಯಾಚ್ ಆಗಿರುತ್ತೆ, ಯಾವ ಮ್ಯಾಚಲ್ಲಿ ಯಾರು ಆಡಿರ್ತಾರೆ, ಅದರಲ್ಲಿ ಎಷ್ಟು ಸ್ಪಾನ್ಸರ್ಶಿಪ್ ಇರ್ಬೋದು, ಅಥವಾ ಹಿಂದೆ ಯಾರು ಕೊಟ್ಟಿರ್ಬೋದು, ಅಥವಾ ಎಷ್ಟು ದುಡ್ಡು ಕೊಟ್ಟಿರ್ಬೋದು, ಈ ಥರದ್ದೆಲ್ಲ ಅದರಿಂದ ಏನು ಅಡ್ವಾಂಟೇಜ್ ಆಗ್ಬೋದು, ಇದ್ರ ಬಗ್ಗೆಲ್ಲ ಮಾತಾಡಿರ್ತಾರೆ. ಬಟ್ ಇದು ಪ್ರಿಲಿಮ್ಸ್ಗೂ ರಿಲೆವೆಂಟ್ ಇಲ್ಲ, ಮೇನ್ಸ್ಗೂ ರಿಲೆವೆಂಟ್ ಇಲ್ಲ. ಹಾಗಾಗಿ ಈ ಥರ ನ್ಯೂಸ್ಗಳನ್ನ ದಯವಿಟ್ಟು ಅವಾಯ್ಡ್ ಮಾಡಿ. ಎರಡನೇ ನ್ಯೂಸು, ಮಾನವ ಹಕ್ಕು ಆಯೋಗದ ಹಂಗಾಮಿ ಅಧ್ಯಕ್ಷರಾಗಿ ಶ್ಯಾಮ್ ಭಟ್ ಅವರು ಸೆಲೆಕ್ಟ್ ಆಗಿದ್ದಾರೆ. ಸೊ ಇಲ್ಲಿ ನೋಡಿ, Human rights commission important. But human rights ಕಮಿಷನ್ಗೆ ಯಾರು ಚೇರ್ಮನ್ ಆಗಿರ್ತಾರೆ ಅನ್ನೋ ಪ್ರಶ್ನೆಗಳು ಬರಲ್ಲ. ಸಾಮಾನ್ಯವಾಗಿ ಪರ್ಸನಾಲಿಟಿ ರಿಲೇಟೆಡ್ ಕ್ವಶನ್ಸ್ ಬರೋದಾದರೆ ಅವರು ಇಲ್ಲ ಅವಾರ್ಡ್ಸಲ್ಲಿ ಬಂದಿರುತ್ತೆ, ಇಲ್ಲ ಯಾವ್ದಾದ್ರು ಮೇಜರ್ ಪ್ರೈಸ್ ತೊಗೊಂಡ್ರಲ್ಲಿ ಬಂದಿರುತ್ತೆ. ಬಟ್ ವೇರಿಯಸ್ ಕಮಿಟಿಗೆ ಅಪಾಯಿಂಟ್ ಆಗ್ತಿರೋರು, ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ಗಾಗ್ಬೋದು ಅಥವಾ ಸ್ಟ್ಯಾಚ್ಯುಟರಿ ಬಾಡೀಸ್ಗಾಗ್ಬೋದು, CVCಗಾಗ್ಬೋದು, CBI, DRDO, ಈ ಥರ ಸುಮಾರು ನೇಮಕಗಳು ನಡೀತಾ ಇರ್ತವೆ. ಇದರಲ್ಲಿ ಯಾರು ಬರ್ತಾರೆ ಅಥವಾ ಯಾರು ಅಪಾಯಿಂಟ್ ಆಗ್ತಾರೆ, ಸೊ ಆ ಥರದ ಇನ್ಫಾರ್ಮೇಷನ್ನು ನಿಮಗೆ ಇಂಪಾರ್ಟೆಂಟ್ ಅನಿಸಲ್ಲ. ಅದ್ರ ಜೊತೆಗೆ ಇದು ಹಂಗಾಮಿ ಅಧ್ಯಕ್ಷರಾಗಿ ಆಯ್ಕೆ ಇರೋದು. ಸೊ ಈ ಥರ ಅಥವಾ ಅಪಾಯಿಂಟ್ಮೆಂಟ್ಸು ಪೊಲಿಟಿಕಲಿ ರಿಲೇಟೆಡ್ ಆಗಿದ್ರೆ ಅದು ಯಾವುದು ಇಂಪಾರ್ಟೆಂಟ್ ಅನಿಸಲ್ಲ. ಸೊ ಈ ಥರ ಇನ್ಫಾರ್ಮೇಷನ್ಸ್ ಇದ್ದಾಗ ಅಥವಾ ಈ ಥರ ಮಾಹಿತಿಗಳಿದ್ದಾಗ, ನ್ಯೂಸ್ ಇದ್ದಾಗ ಇದನ್ನು ನೀವು ಅವಾಯ್ಡ್ ಮಾಡಿ. ಬಟ್ ಇದರ ಒಂದು ಸ್ಟಾಟಿಕ್ ಪೋರ್ಷನ್ ನೋಡ್ಕೊಬೋದು. ಹ್ಯೂಮನ್ ರೈಟ್ಸ್ ಕಮಿಷನಲ್ಲಿ ನೀವು ಇಲ್ಲ ನೀವು ಪಾಲಿಟಿ ಯಾವ್ದಾದ್ರು ಬುಕ್ಕಿಂದ ಆದರೆ ನೀವು ಅದರಿಂದ ರಿವಿಷನ್ ಮಾಡ್ಕೊಬೋದು. ಹ್ಯೂಮನ್ ರೈಟ್ಸ್ ಕಮಿಷನಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಟರ್ಮ್ವರೆಗೆ ಇರ್ಬೋದು, ಮ್ಯಾಕ್ಸಿಮಮ್ ಏಜ್ ಎಷ್ಟು, ಹ್ಯೂಮನ್ ರೈಟ್ಸ್ ಕಮಿಷನ್ ಟರ್ಮ್ ಎಷ್ಟು, ಯಾರು ಮೆಂಬರ್ಸ್ ಆಗ್ತಾರೆ, ಈಗ ಹೈಕೋರ್ಟ್ದು ಒಬ್ರದ್ದು ಜಸ್ಟಿಸ್ ಮೆಂಬರ್ ಆಗ್ತಾರೆ ಅನ್ನೋದಿದೆ, ಅಥವಾ ಅದರಲ್ಲಿ ನಂಬರ್ ಆಫ್ ಮೆಂಬರ್ಸ್ ಎಷ್ಟಿರ್ತಾರೆ, ಈ ಥರದ್ದು ಇಂಪಾರ್ಟೆಂಟ್ ಅನ್ನೋದು ಬಿಟ್ಟರೆ ಯಾರು ಅಪಾಯಿಂಟ್ ಆಗ್ತಾರೆ ಅದು ಖಂಡಿತ ಇಂಪಾರ್ಟೆಂಟ್ ಅಲ್ಲ. ಸೊ ಹಾಗಾಗಿ ಈ ಥರದ್ದು ನೀವು ಸ್ಟ್ಯಾಟಿಕ್ ರೇ ಅಂತ ನೋಡಬೇಕು ಹೊರತು ಇದರಲ್ಲಿ ಯಾವುದೇ ಥರದ ಕರೆಂಟ್ ಅಫೇರ್ಸ್ ಇಲ್ಲ. ಇದು ಕರೆಂಟ್ ಅಫೇರ್ಸ್ ನ್ಯೂಸ್ ಐಟಮ್ ಅಲ್ವೇ ಅಲ್ಲ. ನೆಕ್ಸ್ಟ್ ನ್ಯೂಸ್ ಐಟಮ್ ನೋಡೋದಾದರೆ ಜಾಗತಿಕ ಸಾಹಿತ್ಯ ಪ್ರಶಸ್ತಿ ಮಮತಾ ಜಿ ಸಾಗರ್ ಈ ಥರ ಇದೆ. ಜಾಗತಿಕ ಸಾಹಿತ್ಯ ಪ್ರಶಸ್ತಿ ಮಮತಾ ಜಿ ಸಾಗರ್. ಪ್ರಶ್ನೆ ಬಂದರೆ ಯಾರಿಗೆ ಜಾಗತಿಕ ಸಾಹಿತ್ಯ ಪ್ರಶಸ್ತಿ ಬಂದಿರ್ಬೋದು ಕರ್ನಾಟಕದಲ್ಲಿ ಇತ್ತೀಚಿನ ಸಾಧನೆಗೆ ಅಂತ ಪ್ರಶ್ನೆ ಬರ್ಬಾರ್ದು ಅಷ್ಟೇ. ಅವ್ರು ಯಾವ ವಿಚಾರದ ಮೇಲೆ ಕೊಟ್ಟಿರ್ತಾರೆ ಏನು ಆ ಥರ ಎಲ್ಲ ಪ್ರಶ್ನೆ ಬರಲ್ಲ. ಸೊ ಹಾಗಾಗಿ ಇದೊಂದು ಇನ್ಫಾರ್ಮೇಷನ್ ನೀವು ತಿಳ್ಕೊಂಡ್ರೆ ಸಾಕು. ಸೊ ಎಲ್ಲಿ ಕೆಲಸ ಮಾಡಿರ್ತಾರೆ, ಪ್ರಶಸ್ತಿ ಕೊಟ್ಟಿರೋರು ಯಾರು, ಹಿಂದೆ ಯಾರ್ಯಾರಿಗೆ ಬಂದಿತ್ತು, ಈ ಥರ ಇನ್ಫಾರ್ಮೇಷನ್ ಖಂಡಿತ ಇಲ್ಲ. ಸೊ ಹಾಗಾಗಿ ಇಲ್ಲೇನು ನೀವು ನ್ಯೂಸ್ನ ನೋಡ್ತಾ ಇದ್ದೀರಾ, ಒಂದೇ ನಿಮಿಷ, ಇಲ್ಲೇ ನೀವು ನ್ಯೂಸ್ನ ನೋಡ್ತಾ ಇದ್ದೀರಾ, ಈ ಥರ ನ್ಯೂಸ್ಗಳನ್ನ ನೀವು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ನೆಕ್ಸ್ಟ್, ವಿಶ್ವದ ಅತ್ಯಂತ ದುಬಾರಿ ಮಾವು ಅಂತ ಇದೆ ಇಲ್ಲಿ. ವಿಶ್ವದ ಅತ್ಯಂತ ದುಬಾರಿ ಮಾವು ಅಂತಿದೆ. ಈ ಥರ ನ್ಯೂಸ್ಗಳನ್ನ ಅವಾಯ್ಡ್ ಮಾಡಿ. ಇದೆಲ್ಲ ತುಂಬ ಅನ್ಇಂಪಾರ್ಟೆಂಟ್ ನ್ಯೂಸ್ಗಳಿದೆಲ್ಲ. ಎಲ್ಲಿ ಮಾವುಗಳು ಬೆಳೆದಿರ್ತಾರೆ, ಏನು, ಎಷ್ಟು ಲಕ್ಷಕ್ಕೆ ಹೋಯಿತು, ಯಾವ ಕಾರಣಕ್ಕೆ, ಇದೆಲ್ಲ ಕ್ವಶನ್ಸ್ಗಳು ಬರಲ್ಲ. ಸೊ ಹಾಗಾಗಿ ಇದು ಕೂಡ ಇಂಪಾರ್ಟೆಂಟ್ ಇಲ್ಲ. ಬಟ್ ನನಗನ್ಸೋದು ಇತ್ತೀಚಿನ ಮ್ಯಾಗ್ಝಿನ್ಸ್ಗಳಲ್ಲಿ ಸರಿಯಾಗಿ ಮ್ಯಾಗ್ಝಿನ್ಸ್ಗಳನ್ನ ಮಾಡಿದ್ರೆ 20-25 ಪೇಜಲ್ಲಿ ಕರೆಂಟ್ ಅಫೇರ್ಸ್ ಮುಗಿಸ್ಬೋದು. ಅನ್ನೆಸೆಸರಿ ಈ ಥರ ಇನ್ಫಾರ್ಮೇಷನ್ಗಳನ್ನ ನಾವು ಓದೋ ಅವಶ್ಯಕತೆ ಇರಲ್ಲ. ಇವನ್ ಡಿಫ್ರೆಂಟ್ ಮ್ಯಾಂಗೋಸ್ಗಳನ್ನ ಎಲ್ಲೆಲ್ಲಿ ಬೆಳೀತಾರೆ ಅಂತ ತಿಳ್ಕೊಳ್ಳೋ ಅವಶ್ಯಕತೆಯೂ ಇರಲ್ಲ. ಇದೆಲ್ಲ like GK topics, general knowledge cover ಆಗುತ್ತೆ ಹೊರತು ಕರೆಂಟ್ ಅಫೇರ್ಸ್ ಎಲ್ಲ. ಈ ಥರದಿಂದ ಕ್ವಶನ್ಸ್ಗಳೆಲ್ಲ ಕರೆಂಟ್ ಅಫೇರ್ಸ್ ಬರಲ್ಲ. ಇವನ್ ಮ್ಯಾಚ್ the following ಕೊಟ್ಬಿಟ್ಟು ಬಾಗೇನಪಲ್ಲಿ ಮ್ಯಾಂಗೋ ಎಲ್ಲಿ ಬೆಳೀತಾರೆ, ಗಿರ್ ಕೇಸರಲ್ಲಿ ಬೆಳೀತಾರೆ, ಈ ಥರ ಕ್ವಶನ್ಸ್ಗಳು ಬರಲ್ಲ. ಒಂದು ಕರೆಂಟ್ ಅಫೇರ್ಸ್ ಕ್ವಶನ್ ಬಂದಿದೆ ಅಂತಂದರೆ ಅದಕ್ಕೊಂದು ರಿಲೆವೆನ್ಸ್ ಇರಬೇಕು. ಆ ರಿಲೆವೆನ್ಸ್ ಇಲ್ಲದೇ ಕ್ವಶನ್ಸ್ಗಳು ಬರಲ್ಲ. ನೆಕ್ಸ್ಟ್ ನ್ಯೂಸ್ ಐಟಮ್ ನೋಡೋಣ.
ವಿದ್ಯುತ್ ಪೂರೈಕೆ ಗುಣಮಟ್ಟ ಜಾಲ ನಿರ್ವಹಣೆಯಲ್ಲಿ ಕರ್ನಾಟಕ ಮತ್ತು ಗುಜರಾತ್ ಮುಂಚೂಣಿ. ಓಕೆ, ಎರಡು ಮುಂಚೂಣಿಯಲ್ಲಿದೆ. ವಿದ್ಯುತ್ ಪೂರೈಕೆ ಗುಣಮಟ್ಟ, ಸೊ ಇದು ಯಾವುದೇ ಥರದ ಒಂದು ಇಂಡಿಕೇಟರ್ ಅಲ್ಲ. ಈಗ ವಿದ್ಯುತ್ ಸಪ್ಲೈಯಲ್ಲಿ ಕರ್ನಾಟಕ ಇಷ್ಟು ಈ ಒಂದು ಪರ್ಟಿಕ್ಯುಲರ್ ರ್ಯಾಂಕ್ ಬಂದಿದೆ, ಅಥವಾ ಇಷ್ಟು ಮೆಗಾವ್ಯಾಟ್ಸ್ಗಳನ್ನ ಅಥವಾ ಗಿಗಾವ್ಯಾಟ್ಸ್ಗಳನ್ನ ನಾನ್ ರಿನ್ಯೂವಬಲ್ ಎನರ್ಜಿಲಿ ಅಚೀವ್ ಮಾಡಿದೆ, ಈ ಥರ ನ್ಯೂಸ್ ಏನಾದ್ರು ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ಕರ್ನಾಟಕದಲ್ಲಿ ಯಾವುದೋ ಒಂದು ಸೋಲಾರ್ ಪ್ಲಾಂಟ್ ಸೆಟಪ್ ಮಾಡಿದ್ದಾರೆ, ಇಷ್ಟು ಗಿಗಾವ್ಯಾಟ್ಸ್ ಪ್ರೊಡ್ಯೂಸ್ ಮಾಡುತ್ತೆ, ಈ ಥರ ನ್ಯೂಸ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಆ ಒಂದು ಈ ವಿಚಾರದಲ್ಲೇ ಪರ್ಟಿಕ್ಯುಲರ್ ಆಗಿ ಕರ್ನಾಟಕ ಏನು ಸಾಧನೆ ಮಾಡಿದೆ ಅಂತ ಇರಬೇಕು. ಅಂತ ಇಲ್ಲ ಅಂತಂದರೆ ಆ ನ್ಯೂಸ್ ಐಟಮ್ಸಿಂದ ಕ್ವಶನ್ ಸೆಟ್ ಮಾಡೋಕ್ಕಾಗಲ್ಲ. ಇಲ್ಲಿ ಹೇಳ್ತಾ ಇದೆ ಮುಂಚೂಣಿಯಲ್ಲಿದೆ ಅಂತ, ಫೈನ್, ಸತತ ಎರಡನೇ ವರ್ಷದಲ್ಲೂ ಮುಂಚೂಣಿಯಲ್ಲಿದೆ, ಇಲ್ಲ, ಈ ಥರ ನ್ಯೂಸ್ಗಳು ಇಂಪಾರ್ಟೆಂಟ್ ಅಂತ ಅನ್ಸಲ್ಲ. ಇದು ಯಾರಿಂದ ಸೆಟ್ ಮಾಡಿದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಅಂತ ಅನ್ಸಲ್ಲ. ಸೊ ನೆಕ್ಸ್ಟು ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ 116ನೇ ಜಯಂತಿ, ಈ ಥರದ ನ್ಯೂಸ್ಗಳು ಕೂಡ ಇಂಪಾರ್ಟೆಂಟ್ ಅಂತ ಅನ್ಸಲ್ಲ. ನೆಕ್ಸ್ಟ್ ನೋಡೋದಾದರೆ, ಸೊ ನಾಡಗೀತೆ ಕಡ್ಡಾಯ, ಇಲ್ಲ ನ್ಯೂಸ್ ಇದೆ, ನಾಡಗೀತೆ ಕಡ್ಡಾಯ. ನಾಡಗೀತೆ ರಿಲೇಟೆಡ್ ಆಗಿ ಒಂದು ಹೈಕೋರ್ಟ್ ಕೇಸ್ ಇತ್ತು. ಸೊ ಎಷ್ಟು ನಿಮಿಷ ಹೇಳಬೇಕು, ಇದು ಮುಂಚೆಯಿಂದನೂ ಒಂದು ವಿವಾದಗಳು ನಡೀತಾ ಇದೆ. ನಾವು ನಾಡಗೀತೆಯಲ್ಲಿ ಕಡಿಮೆ ಮಾಡ್ಬೋದಾ, ಹೆಚ್ಚಿಗೆ ಮಾಡ್ಬೋದಾ, ಯಾವ್ದು ಇಂಪಾರ್ಟೆಂಟು ಯಾವ್ದು ಇಂಪಾರ್ಟೆಂಟ್ ಅಲ್ಲ, ಈ ಥರದ್ದು. ಸೊ ಈ ಥರದ ನ್ಯೂಸ್ಗಳು ಕೂಡ ಇಂಪಾರ್ಟೆಂಟ್ ಇಲ್ಲ. ಜಸ್ಟ್ ನೀವು ತಿಳ್ಕೊಬೋದು ಹೊರತು ಇದರಿಂದ ಕ್ವಶನ್ಸ್ಗಳನ್ನ ಸೆಟ್ ಮಾಡೋಕ್ಕಾಗಲ್ಲ. ಯಾರು ಸೆಟ್ ಮಾಡಿ ಯಾರು ಸಂಯೋಜಿಸಿದ್ರು, ಮೈಸೂರು ಅನಂತ ಸ್ವಾಮಿಯವರು ಸಂಯೋಜಿಸಿದಾಗಬಹುದು, ಆ ಥರದ್ದು ಕೂಡ ಇಂಪಾರ್ಟೆಂಟ್ ಇಲ್ಲ. ಇದು ಯಾವುದು ಆರ್ಟಿಕಲ್ ಕೆಳಗಡೆ ಬರುತ್ತೆ ಅದು ಕೂಡ ಇಂಪಾರ್ಟೆಂಟ್ ಅಲ್ಲ. ಸೊ ನಮ್ಮ ಪಾಲಿಟಿಲಿ ಕ್ವಶನ್ ಸೆಟ್ ಮಾಡೋದಕ್ಕೆ ತುಂಬ ಆಪ್ಷನ್ಸ್ಗಳಿದೆ. ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು, ಸ್ಪೀಕರ್, ಈ ಥರ ಸುಮಾರು ಕ್ವಶನ್ಸ್ಗಳು ಸೆಟ್ ಮಾಡ್ಬೋದು. ಆರ್ಟಿಕಲ್ಸ್ ರಿಲೇಟೆಡ್ ಕೂಡ ತುಂಬ ಸೆಟ್ ಮಾಡ್ಬೋದು. ಹಾಗಾಗಿ ಈ ಥರದ್ದೆಲ್ಲ ತುಂಬ ತುಂಬ ಮೈನರ್ ಇಂಪಾರ್ಟೆಂಟು. ದಯವಿಟ್ಟು ಈ ಥರ ನ್ಯೂಸ್ಗಳನ್ನ ನೀವು ಓದಬೇಡಿ. ಇದಕ್ಕೆ ಹಿನ್ನೆಲೆಯನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಕೊಟ್ಟಿದ್ದಾಗ ಇದು ಸ್ಟಾಟಿಕ್ ಪೋರ್ಷನ್ ಬರುತ್ತೆ. ಸೊ ಅವರು ಹಿನ್ನೆಲೆಯಲ್ಲಿ ಈಗ ಕುವೆಂಪು ಅವ್ರ ಬಗ್ಗೆ ಹೇಳಿದ್ದಾರೆ, ಕರ್ನಾಟಕ ಏಕೀಕರಣದ ಮುಂಚೆ ಏನಾಯಿತು ಅಂತ ಹೇಳ್ತಾ ಇದ್ದಾರೆ, ಹುಯಿಲಗೋಳ ನಾರಾಯಣರವ್ರ ಬಗ್ಗೆ ಹೇಳಿದ್ದಾರೆ. ಸೊ ಕರೆಂಟ್ ಅಫೇರ್ಸ್ ಓದ್ಬೇಕಾದ್ರೆ ನೀವು ಅದ್ರ ಹಿನ್ನೆಲೆ ಓದೋ ಅವಶ್ಯಕತೆ ಇರಲ್ಲ. ಯಾಕಂದರೆ ನೀವು ಹಿನ್ನೆಲೆ ಏನಾದ್ರು ಓದೋ ಥರ ಇದ್ದಿದ್ರೆ ಅದು ನಿಮ್ಮ ಸ್ಟಾಟಿಕಲ್ಲಿ ಅಥವಾ ಹಿಸ್ಟ್ರಿಲಿ ಆ ಪೋರ್ಷನ್ ಕವರ್ ಆಗಿರುತ್ತೆ. ಅದು ಕವರ್ ಆಗ್ತಾ ಇಲ್ಲ ಅಂತಂದರೆ ಅದನ್ನ ಮತ್ತೆ ಇಲ್ಲಿ ಓದೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ಈ ಥರ ನ್ಯೂಸ್ಗಳನ್ನು ನೀವು ಅವಾಯ್ಡ್ ಮಾಡಿ. Next news, Sharavati pump storage ವಿದ್ಯುತ್ ಯೋಜನೆ. ಎಷ್ಟೋ ಕೋಟಿ ಮೊತ್ತದ ಒಂದು ಯೋಜನೆಯನ್ನು ಟೆಂಡರ್ ಪ್ರಕ್ರಿಯೆ ನಡೆದಿತ್ತು. ಸೊ ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಇದೆ. ಸೊ ಇದರಿಂದನೂ ಕೂಡ ಕ್ವಶನ್ ಸೆಟ್ ಮಾಡೋಕ್ಕಾಗಲ್ಲ. ಸೊ ಇದು ಕೂಡ ಇಂಪಾರ್ಟೆಂಟ್ ಅಲ್ಲ. ಬಟ್ ಆದರೆ ಇಲ್ಲಿ ಯಾವ ಇಂಜಿನಿಯರಿಂಗ್ ಕಂಪ್ನಿ ಕಳಿಸಿತ್ತು ಅಥವಾ ಯಾರು ಟೆಂಡರ್ ಕಾಲ್ ಮಾಡಿದರು, ಈ ವಿಚಾರಗಳು ಕೂಡ ಇಂಪಾರ್ಟೆಂಟ್ ಅನ್ಸಲ್ಲ. ಈ ವಿಚಾರಗಳು ಕೂಡ ಇಂಪಾರ್ಟೆಂಟ್ ಅನ್ಸಲ್ಲ. ಶರಾವತಿ ನದಿ ಬಗ್ಗೆ ನೀವು ಓದಿದ್ರೆ ಶರಾವತಿ ನದಿ ಬಗ್ಗೆ ಓದ್ಬೋದು. ಆದರೆ ಇದನ್ನು ನೀವು ಸ್ಟಾಟಿಕ್ ಜಿಯೋಗ್ರಫಿಲಿ ಓದ್ಬೇಕಾದ್ರೆ ನೀವು ಕವರ್ ಮಾಡಿರ್ತೀರ. ಅಕಸ್ಮಾತ್ ನೀವು ಕವರ್ ಮಾಡಿಲ್ಲ ಅಂತಂದರೆ ಶರಾವತಿ ನದಿ ಎಲ್ಲಿ ಹುಟ್ಟುತ್ತೆ, ಯಾವ ದಿಕ್ಕಿಗೆ ಹರಿಯುತ್ತೆ, ಈ ಥರ ಎಷ್ಟು ಕಿಲೋಮೀಟರ್ ಹರಿಯುತ್ತೆ, ಅದು ಕೂಡ ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟ್ ನ್ಯೂಸ್ ಐಟಮ್, ಎಲೆಕ್ಟ್ರಿಕ್ ವಾಹನಗಳ ಸಂಖ್ಯೆಯಲ್ಲಿ ಕರ್ನಾಟಕ ಮೂರನೇ ಸ್ಥಾನ. ಇದು ಕೂಡ ತುಂಬ ಮೈನರ್ ನ್ಯೂಸು. ಕರ್ನಾಟಕ ಎಲೆಕ್ಟ್ರಿಕ್ ವಾಹನಗಳಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಕೇಳಲ್ಲ. ಈಗ ಈ ಪಟ್ಟಿಯಲ್ಲಿ ಉತ್ತರ ಪ್ರದೇಶ ಮೊದಲ ಸ್ಥಾನದಲ್ಲಿದ್ದು ಮಹಾರಾಷ್ಟ್ರ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳ್ತಾರೆ. ಸೊ ಈ ರ್ಯಾಂಕಿಂಗು ತುಂಬ ಚೇಂಜ್ ಆಗ್ತಾ ಇರುತ್ತೆ ಪ್ರತಿ ವರ್ಷ. ನಂಬರ್ ಆಫ್ ವೆಹಿಕಲ್ಸ್ಗಳು ಜಾಸ್ತಿ ಆಗ್ತಾ ಇರುತ್ತೆ, ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆಯಾ, ನಾಲ್ಕನೇ ಸ್ಥಾನದಲ್ಲಿದೆಯಾ, ಆ ಥರ ಬರೋ ಚಾನ್ಸಸ್ ತುಂಬ ಕಡಿಮೆ. ಅಥವಾ ಬೇರೆ ಇನ್ನೊಂದು ರಾಜ್ಯ ಯಾವ ಸ್ಥಾನದಲ್ಲಿದೆ ಅಂತಲೂ ಕೇಳಲ್ಲ. ಯಾಕಂತಂದರೆ ಅವ್ರು ಕೇಳಿದ್ರೆ ಕರ್ನಾಟಕದಲ್ಲಿ ಕರ್ನಾಟಕ ಎಷ್ಟು ಯಾವ ಸ್ಥಾನದಲ್ಲಿದೆ ಅಂತ ಕೇಳ್ಬೋದು. ಬಿಟ್ರೆ ಉತ್ತರ ಪ್ರದೇಶ ಅಥವಾ ಅದು ಉತ್ತರ ಪ್ರದೇಶ ಫಸ್ಟ್ ರ್ಯಾಂಕ್ ಇರೋದ್ರಿಂದ ಈ ಪಟ್ಟಿಯಲ್ಲಿ ಮೊದಲ ರಾಜ್ಯ ಯಾವುದು ಅಂತ ಕೇಳೋ ಚಾನ್ಸಸ್ಗಳು ತುಂಬ ಕಡಿಮೆ. ಯಾಕಂದರೆ ಈ ರ್ಯಾಂಕಿಂಗ್ಗಳು ತುಂಬ ಚೇಂಜ್ ಆಗ್ತಾ ಇರ್ತವೆ. ಹಾಗಾಗಿ ಸೊ ಕರ್ನಾಟಕ ಸರ್ಕಾರದ EV curd ನೀತಿ ಒಂದು ಡ್ರಾಫ್ಟ್ ಪಾಲಿಸಿ ಮಾಡಿದ್ದಾರೆ. ಎಲೆಕ್ಟ್ರಿಕ್ ವೆಹಿಕಲ್ಸ್ ಮೇಲೆ ಒಂದು ಡ್ರಾಫ್ಟ್ ಪಾಲಿಸಿ ಮಾಡಿದ್ದಾರೆ. ಡ್ರಾಫ್ಟ್ ಪಾಲಿಸಿ ಮೇಲೆ, ಡ್ರಾಫ್ಟ್ ಪಾಲಿಸಿಯಲ್ಲಿ ಏನಾದ್ರು ಪರ್ಟಿಕ್ಯುಲರ್ ಪ್ರಾವಿಷನ್ಸ್ ಇದ್ದರೆ, ಫಾರ್ ಎಕ್ಸಾಂಪಲ್ ಅದು ಡ್ರಾಫ್ಟ್ ಪಾಲಿಸಿ ಮೇಲೆ ಕ್ವಶನ್ಸ್ಗಳು ಬರಲ್ಲ, ಇದು ಮೇನ್ಸು ಇಂಪಾರ್ಟೆಂಟ್ ಇಲ್ಲ. ಇಲ್ಲ ಅದು ಎನ್ವಿರಾನ್ಮೆಂಟ್ ರಿಲೇಟೆಡ್ ಆಗಿರಬೇಕು. ಫಸ್ಟ್ ಆಫ್ ಆಲ್ ಬಿಲ್ ಆದರೆ ಮಾತ್ರ ಅದರ ಬಗ್ಗೆ ಏನಾದ್ರು ಕ್ವಶನ್ಸ್ಗಳು ಬರುತ್ತೆ. ಕರ್ನಾಟಕ ಸರ್ಕಾರ ಒಂದು EV ಮೇಲೆ ಒಂದು ಡ್ರಾಫ್ಟ್ ಪಾಲಿಸಿನ ಮಾಡ್ತಾ ಇದ್ದಾರೆ ಅಂತಿದೆ ಅಷ್ಟೇ. ಅದಕ್ಕಿಂತ ಇದರಲ್ಲಿ ಓದೋವಂಥದ್ದು ಏನೂ ಇರಲ್ಲ. ನಾವು ಯಾವ ಟೈಮ್ಗೆ ನಾವು ಇದನ್ನು ಅಚೀವ್ ಮಾಡಬೇಕು ಅನ್ನೋದಾಗ್ಬೋದು, ಎಷ್ಟು ಬಂಡವಾಳಗಳನ್ನ ಅಟ್ರಾಕ್ಟ್ ಮಾಡಬೇಕು ಅನ್ನೋದಾಗ್ಬೋದು, ಈ ಥರದ್ದು ಕೂಡ ಇಂಪಾರ್ಟೆಂಟ್ ಇಲ್ಲ. ಸೊ ನೆಕ್ಸ್ಟು BBMPಗೆ ಸಂಬಂಧಿಸಿದಾಗೆ BBMP ಆಸ್ತಿ ತೆರಿಗೆ ಮಾರ್ಗಸೂಚಿ, ಇದು ಕೂಡ ಇಂಪಾರ್ಟೆಂಟ್ ಇಲ್ಲ. BBMP ಅವರು ಆಸ್ತಿ ತೆರಿಗೆ ಮಾಡಲಿ, ಆಸ್ತಿ ತೆರಿಗೆ ಹಾಕಲಿ, ಎಷ್ಟು ಇನ್ಕ್ರೀಸ್ ಮಾಡಬೇಕು ಅಂತ ಇದ್ದಾರೆ, ಅದು BBMP ಸಂಬಂಧಪಟ್ಟಿದ್ದು. ನೇರವಾಗಿ ಕರ್ನಾಟಕದಲ್ಲಿ ಒಂದು ಇಂಪಾರ್ಟೆಂಟ್ ಅಫೇರ್ಸ್ ಇಲ್ಲ. ಯಾಕಂದರೆ BBMP ರೀತಿ ಹಲವಾರು ಕಾರ್ಪೊರೇಷನ್ಸ್ಗಳು ಅವರವ್ರದ್ದೇ ಆದ ತೆರಿಗೆಗಳನ್ನ ಕಲೆಕ್ಟ್ ಮಾಡ್ಬೋದು. ಸೊ ಇದು ಕೂಡ ಇಂಪಾರ್ಟೆಂಟ್ ಇಲ್ಲ. ಈ ನಂಬಿಕೆ ನಕ್ಷೆ ಯೋಜನೆ ಅಂತಿದೆ. BBMPಲಿ 50 ಇಂದ 80, 50/80 ಸೈಟ್ ಇದ್ದರೆ ಏನು ಮಾಡಬೇಕು, ಅದಕ್ಕೊಂದು ಸ್ಕೀಮ್ ಅಂತ ಮಾಡ್ಕೊಂಡಿದ್ದಾರೆ. ಸೊ ಸ್ಪೆಸಿಫಿಕ್ BBMP related ಸ್ಕೀಮ್ಸ್ಗಳು important ಆಗಲ್ಲ. ಹಾರ್ನ್ಬಿಲ್ ರಿಲೇಟೆಡ್ ನ್ಯೂಸ್ ಇದೆ. ಪಶ್ಚಿಮ ಘಟ್ಟಗಳ 5 ರಾಜ್ಯಗಳಲ್ಲಿ ಯೂಶ್ವಲಿ ನಾವು ನೋಡ್ಬೋದು ಹಾರ್ನ್ಬಿಲ್ಗಳು, ಕಾಡಿನ ರೈತರು ಅಂತ ಕರೆಯಲಾಗುತ್ತದೆ. ಓಕೆ, ಇದ್ರ ಬಗ್ಗೆ ಗೊತ್ತಿದ್ರೆ ಇಂಪಾರ್ಟೆಂಟ್. ಯಾಕಂದರೆ science and environment and biodiversity related ಹಾರ್ನ್ಬಿಲ್ಗಳು ಎಲ್ಲಿ ಕಾಣಿಸ್ತವೆ ಅಥವಾ ಹಾರ್ನ್ಬಿಲ್ ಇಂಪಾರ್ಟೆನ್ಸ್ ಅಂತ ಏನು ಎಲ್ಲ ಒಂದು ಕಡೆ ಅದನ್ನು ಯೂಸ್ ಮಾಡ್ಕೊಬೋದು. ಇಲ್ಲೂ ಕೂಡ IUCN status even endangered ಅಥವಾ ಕ್ರಿಟಿಕಲಿ ಎಂಡೇಂಜರ್ಡ್ ಆಗಿದ್ದರೆ ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ, ಇಲ್ಲ ಅಂತಂದರೆ ಅದಷ್ಟು ಇಂಪಾರ್ಟೆಂಟ್ ಆಗಲ್ಲ. ಸೊ ಯಾಕಂದರೆ ಇದು ಹಾರ್ನ್ಬಿಲ್ಲು ಸಾಕಷ್ಟು ಕಡೆ ನೋಡೋಕೆ ಸಿಗುತ್ತೆ, ಹಾಗಾಗಿ ಇದು ವಲ್ನರಬಲ್ ಸ್ಟೇಟಸಿಂದ ಇದು ಕೂಡ ಅಷ್ಟೊಂದು ಇಂಪಾರ್ಟೆಂಟ್ ಆಗಲ್ಲ. ಕಾಲರ ಬಗ್ಗೆ ನ್ಯೂಸ್ ಇದೆ, ಕಾಲರ ಬಗ್ಗೆ ನ್ಯೂಸ್ ಕೂಡ ಇಂಪಾರ್ಟೆಂಟ್ ಇಲ್ಲ. ಸೊ ತುಂಬ ನ್ಯೂಸ್ಗಳು ಇಂಪಾರ್ಟೆಂಟ್ ಅನಿಸಲ್ಲ. ನೀವು ಓವರಾಲ್ ಮ್ಯಾಗ್ಝಿನ್ಸ್ ನೋಡಿದ್ರೆ ನಿಮಗೆ ತುಂಬ ಕಡಿಮೆ, ಇವನ್ 10ರಿಂದ 15% ನ್ಯೂಸ್ಗಳು ಮಾತ್ರ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಸ್ಪೆಸಿಫಿಕ್ಕಾಗಿ ಹೋದರೆ ನಿಮಗೆ ನಿಮ್ಮ ಹಾಕೋ ಎಫರ್ಟ್ಸ್ಗೆ, ಹಾಕೋ ಟೈಮ್ಗೆ ವ್ಯಾಲ್ಯೂಬಲ್ ಅಂತ ಅನಿಸುತ್ತೆ. GST ಸಂಗ್ರಹದಲ್ಲಿ ಕರ್ನಾಟಕ ನಂಬರ್ 2. ಈ ಇನ್ಫಾರ್ಮೇಷನ್ಗಳು ಕೂಡ ಯೂಸ್ ಆಗಲ್ಲ. ಯಾಕೆಂತಂದರೆ ಇದರ ರ್ಯಾಂಕಿಂಗ್ ಕೂಡ ಚೇಂಜ್ ಆಗ್ತಿರುತ್ತೆ. GSTಲಿ ಎಷ್ಟು ದುಡ್ಡು ಕಲೆಕ್ಟ್ ಆಯಿತು ಅಥವಾ ಅಪ್ರಾಕ್ಸಿಮೇಟಾಗಿ ಅದು ಕೂಡ ಚಾನ್ಸಸ್ ಕೇಳೋದು ಕಡಿಮೆ ಇರುತ್ತೆ. ಬಟ್ ಆದರೆ GST ರ್ಯಾಂಕಲ್ಲಿ ಕರ್ನಾಟಕ ಎಷ್ಟು, ಕಲೆಕ್ಷನಲ್ಲಿ ಕರ್ನಾಟಕ ಯಾವ ರ್ಯಾಂಕ್ ಬಂತು ಅಂತ ಕೂಡ ಕೇಳಲ್ಲ. ಬರ ಪರಿಹಾರ ಬಿಡುಗಡೆ ವಿವಾದಗಳು ಕ್ವಶನ್ ಪ್ರಿಲಿಮ್ಸಲ್ಲಿ ಬರಲ್ಲ. ಬರ ಪರಿಹಾರಕ್ಕೆ ಆ ಬರ ಪರಿಹಾರನ ಯಾವ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಿಲೇಟೆಡು ಯಾವ ಆರ್ಟಿಕಲ್ ಕವರ್ ಮಾಡ್ತೀವಿ ಅದು ಕೂಡ ಇಂಪಾರ್ಟೆಂಟ್ ಇಲ್ಲ. ಸೊ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಿಲೇಟೆಡು ನಮ್ಮ KPSCಲಿ ಡೈರೆಕ್ಟಾಗಿಲ್ಲ, ಬಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ UPSC ನೀವೇನಾದ್ರು ಓದಿದರೆ 2005 ಆ್ಯಕ್ಟು ಆ ರಿಲೇಟೆಡ್ ಒಂದು ಆಡಿದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಬರುತ್ತೆ. ನೆಕ್ಸ್ಟ್ ಜಾನಪದ ಲೋಕ ಪ್ರಶಸ್ತಿ. ಜಾನಪದ ಲೋಕ ಪ್ರಶಸ್ತಿ ಈ ಥರ ಕರ್ನಾಟಕದಲ್ಲಿ ಕೊಟ್ಟಿರೋ ಪ್ರಶಸ್ತಿಗಳು ಇಂಪಾರ್ಟೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಈ ಥರ ನಾಡೋಜ ಪ್ರಶಸ್ತಿ ಯಾರು ಕೊಟ್ಟಿದ್ದಾರೆ, ಇದೆಲ್ಲ PYQ ಕೂಡ ಇದೆ. ನಾಡೋಜ ಪ್ರಶಸ್ತಿ ಯಾರಿಗೆ ಬಂದಿದೆ, ಅದು ಯಾರಿಗೆ ಆಯ್ಕೆ ಆದವರು ಯಾರು, ಈ ಥರ. ಸೊ ಇಲ್ಲೂ ಕೂಡ ನಾಡೋಜ ಪ್ರಶಸ್ತಿ ಕೂಡ ಇಂಪಾರ್ಟೆಂಟು. ಅದು ಬಿಟ್ಟರೆ ಕೆಂಪೇಗೌಡ ಪ್ರಶಸ್ತಿಗಳಾಗ್ಬೋದು, ಇಂಪಾರ್ಟೆಂಟ್ ಆಗಲ್ಲ. ಲೋಕ ಸರಸ್ವತಿ ಗ್ರಂಥ ಪ್ರಶಸ್ತಿಗಳು ಇಂಪಾರ್ಟೆಂಟ್ ಆಗಲ್ಲ. ಹಾಗೆ ನೀವು ಓದ್ಬೇಕಾದ್ರೆ ಕೆಲವೊಂದು ದತ್ತಿ ಪ್ರಶಸ್ತಿಗಳು ಫೌಂಡೇಶನ್ ರಿಲೇಟೆಡು ಅಥವಾ ಟ್ರಸ್ಟಿಂದ ಕೊಟ್ಟಿರೋ ಪ್ರಶಸ್ತಿಗಳು ಕೂಡ ಇಂಪಾರ್ಟೆಂಟ್ ಆಗಲ್ಲ. ಕರ್ನಾಟಕ ಸರ್ಕಾರದ್ದೇನಾದ್ರು ಪ್ರಶಸ್ತಿಗಳನ್ನ ನೇರವಾಗಿ ಕೊಟ್ಟಿದ್ರೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾಡೋಜ ಪ್ರಶಸ್ತಿ ಯಾರಿಗೆ ಬಂದಿದೆ, ಡಾಕ್ಟರ್ GM Paramashiva ಜಾನಪದ ಪ್ರಶಸ್ತಿ ಯಾರಿಗೆ ಬಂದಿದೆ ಅನ್ನೋ ಎರಡು ಟಾಪಿಕ್ಗಳು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ, ಬಿಟ್ಟರೆ ಇನ್ಯಾವುದು ಕೂಡ ಇಂಪಾರ್ಟೆಂಟ್ ಆಗಲ್ಲ. ಈಗ ಇಲ್ಲಿದೆ ದತ್ತಿಗಳ ಹೆಸರಲ್ಲಿ ನೀಡುವ ಜನಪದ ಲೋಕ ಪ್ರಶಸ್ತಿ, ಈ ಥರ ನ್ಯೂಸ್ಗಳು ಕೂಡ ಇಂಪಾರ್ಟೆಂಟ್ ಅಲ್ಲ. ಸೊ ನಾವು ಸರಿಯಾಗಿ ಗಮನ ಇಟ್ಟರೆ ಓದೋದು ತುಂಬ ಕಮ್ಮಿ.
ನೆಕ್ಸ್ಟ್, ಚುನಾವಣಾ ಆಯೋಗದ ರಾಷ್ಟ್ರೀಯ ಪ್ರಶಸ್ತಿ, ಇದು ಕೂಡ ಇಂಪಾರ್ಟೆಂಟ್ ಇಲ್ಲ. ಇದು ಕೂಡ ಕ್ಲಿಯರಾಗಿ ಈ ಡೀಟೇಲ್ಸ್ಗಳೆಲ್ಲ ಕೂಡ ಕ್ಲಿಯರಾಗಿ ಇಂಪಾರ್ಟೆಂಟ್ ಇಲ್ಲ. ನೆಕ್ಸ್ಟ್, ಇಲ್ಲಿ ಚುಟುಕು ಸುದ್ದಿಗಳಿದೆ. ಚುಟುಕು ಸುದ್ದಿಲೂ ಅಷ್ಟೇ, ಭಾರತದ ಉದ್ಯೋಗ ವರದಿ 2024 ಯಾರು ಪಬ್ಲಿಷ್ ಮಾಡ್ತಾರೆ, ಇವು ಕೂಡ ಇದು ಇಂಪಾರ್ಟೆಂಟ್ ಅನ್ಸ್ಬೋದು. ಲೇಬರ್ ರಿಪೋರ್ಟ್ ಇದು ಇಂಪಾರ್ಟೆಂಟ್ ಅನ್ಸುತ್ತೆ ಬಿಟ್ಟರೆ ಇದು ಇಂಪಾರ್ಟೆಂಟ್. ಅದು ಬಿಟ್ಟರೆ TCS World 10K ಇದು ಕೂಡ ಇಂಪಾರ್ಟೆಂಟ್ ಇಲ್ಲ. ಬೋಧಿ ವೃಕ್ಷ ಪ್ರಶಸ್ತಿ ಇಂಪಾರ್ಟೆಂಟ್ ಇಲ್ಲ. ಮತದಾರರಿಗೆ QR code important ಇಲ್ಲ. ಸುಬ್ರಹ್ಮಣ್ಯ ಧಾರೇಶ್ವರ ಇಂಪಾರ್ಟೆಂಟ್ ಇಲ್ಲ. ಶೂನ್ಯ ನೆರಳಿದ ದಿನ ಏಪ್ರಿಲ್ 24, ಝೀರೋ ಶಾಡೋ ಡೇ ಎಲ್ಲಿ ಯಾವ್ದು ಬರ್ಬೋದು ಅಂತ ಇದೊಂದು ನ್ಯೂಸ್ ಕೂಡ ಇಂಪಾರ್ಟೆಂಟ್ ಅಂತ ಅನಿಸ್ಬೋದು. ಅಷ್ಟು ಬಿಟ್ಟರೆ ವರ್ಷದಲ್ಲಿ ಎಷ್ಟು ಸಲ ಬರುತ್ತೆ, 2 ಸಲ ಬರುತ್ತೆ, ಇದು ಇಂಪಾರ್ಟೆಂಟ್ ಅನ್ಸ್ಬೋದು. ಅದು ಬಿಟ್ಟರೆ ಇದು ಬೇರೆದು ಇಂಪಾರ್ಟೆಂಟ್ ಇಲ್ಲ. ವಿಜಯನಗರ ಕಾಲದ ಶಾಸನ ಪತ್ತೆ ಇಂಪಾರ್ಟೆಂಟ್ ಆಗಲ್ಲ. ಕರ್ನಾಟಕದಲ್ಲಿ ಸ್ತನ ಕ್ಯಾನ್ಸರ್ ಪ್ರಮಾಣ ಹೆಚ್ಚು ಇಂಪಾರ್ಟೆಂಟ್ ಇಲ್ಲ. ವ್ಯಾಟಿಕನ್ ನ್ಯೂಸ್ ವೆಬ್ ಪೋರ್ಟಲ್ 53ನೇ ಭಾಷೆಗೆ ಕರ್ನಾಟಕ ಸೇರ್ಪಡೆಯಾಗಿದೆ, ಇಂಪಾರ್ಟೆಂಟ್ ಇಲ್ಲ. ಹೈಕೋರ್ಟ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ಶ್ರವಣ ದೋಷವುಳ್ಳ ವಕೀಲೆ ವಾದ ಮಂಡನೆ ಇಂಪಾರ್ಟೆಂಟ್ ಇಲ್ಲ. ಫೋರ್ಬ್ಸ್ ಬಿಲಿಯನಿಯರ್ ಪಟ್ಟಿಯಲ್ಲಿ ಮೈಸೂರಿನ ಉದ್ಯಮಿ ರಮೇಶ್ ಇಂಪಾರ್ಟೆಂಟ್ ಇಲ್ಲ. ಕುವೆಂಪು ಸಿರಿಗನ್ನಡ ದತ್ತಿ ಪ್ರಶಸ್ತಿ, ಸೊ ಕನ್ನಡ ಸಾಹಿತ್ಯ ಪರಿಷತ್ ಈ ಪ್ರಶಸ್ತಿ ಕೊಟ್ಟಿರೋದ್ರಿಂದ ಕುವೆಂಪು ಸಿರಿಗನ್ನಡ ದತ್ತಿ ಪ್ರಶಸ್ತಿ ಕರ್ನಾಟಕ ರಿಲೇಟೆಡ್ ಅಫೇರ್ಸ್ ಆದ್ದರಿಂದ ಯಾರಿಗೆ ಬಂದಿದೆ ಅನ್ನೋದು ಇಂಪಾರ್ಟೆಂಟ್ ಆಗ್ಬೋದು. ಅದು ಬಿಟ್ಟರೆ most promising technology startup in India important ಇಲ್ಲ. ಯಾಕಂತಂದರೆ ಟೈಮ್ಸ್ ಬಿಸ್ನೆಸ್ ಕೂಡ ಅವಾರ್ಡ್ಗಳು ಇಂಪಾರ್ಟೆಂಟ್ ಇರಲ್ಲ. ಮುಂದೆ ನೋಡೋದಾದರೆ ಅತಿ ಹೆಚ್ಚು ವಿಧಾನಸಭಾ ಕಲಾಪಗಳು ಇಲ್ಲ, ಇಂಪಾರ್ಟೆಂಟ್ ಇಲ್ಲ. ಸೃಷ್ಟಿ ರಾಷ್ಟ್ರೀಯ ನೃತ್ಯ ಪರಿಣಿತ ಪ್ರಶಸ್ತಿ ಇದು ಕೂಡ ಇಂಪಾರ್ಟೆಂಟ್ ಇಲ್ಲ. ನೆಕ್ಸ್ಟು ಇದೇ ಥರ ಇದು ಸುಮಾರು ಈಗ ಗ್ರೀನ್ ಸ್ಟಾರ್ ರೇಟಿಂಗ್ ಇಂಪಾರ್ಟೆಂಟ್ ಇಲ್ಲ. ಹುಬ್ಬಳ್ಳಿ ಏರ್ಪೋರ್ಟ್ ದೇಶದಲ್ಲಿ 5ನೇ ಸ್ಥಾನ ಇಂಪಾರ್ಟೆಂಟ್ ಇಲ್ಲ. ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಯೋಜನೆಗೆ ಇದು ಇಂಪಾರ್ಟೆಂಟ್ ಇಲ್ಲ. ಪ್ರಾದೇಶಿಕ ಅಸಮತೋಲನ, ಈ ನ್ಯೂಸ್ ಇಂಪಾರ್ಟೆಂಟು. ಪ್ರಾದೇಶಿಕ ಅಸಮತೋಲನ, ಓಕೆ. ಸೊ ಈ ವಿಚಾರವಾಗಿ ಹೈದರಾಬಾದ್ ಕರ್ನಾಟಕ ರಿಲೇಟೆಡ್ ನೀವು ಏನಾದ್ರು ಓದಿದರೆ ರೀಜನಲ್ ಇಂಬ್ಯಾಲೆನ್ಸ್ನ ಕರೆಕ್ಷನ್ ಸರಿ ಮಾಡೋದಕ್ಕೋಸ್ಕರ ನಂಜುಂಡಪ್ಪ ಕಮಿಟಿ ಮುಂಚೆ ಸೆಟಪ್ ಮಾಡಿದರು. ಸೊ ನಂಜುಂಡಪ್ಪ ಕಮಿಟಿ ಸೆಟಪ್ ಮಾಡಿ ಸುಮಾರು ಒಂದು 10-20 ವರ್ಷಗಳ ಮೇಲಾಗಿರೋದ್ರಿಂದ ಸೊ ಅದೇ ಡೈರೆಕ್ಷನಲ್ಲಿ ಪ್ರೊಫೆಸರ್ ಗೋವಿಂದ ರಾವ್ನವರು ಮೇಲೆ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಆಯೋಗ ಸೆಟಪ್ ಆಗಿದೆ. ಯಾಕೆ ಈ ಕಂಟೆಕ್ಸ್ಟಲ್ಲಿ ನಾನು ಇದನ್ನು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ಅಂತಂದರೆ, ಹೈದರಾಬಾದ್ ಕರ್ನಾಟಕ, ನಾನು ಹೈದರಾಬಾದ್ ಕರ್ನಾಟಕ ಈ ರೀಜನಲ್ ಇಂಬ್ಯಾಲೆನ್ಸು ಅದು ನಿಮಗೆ ಮೇನ್ಸಲ್ಲೂ ಕೂಡ ಓದ್ತೀರಾ. ಸೊ ಹೀಗಾಗಿ ಈ ಟಾಪಿಕ್ ನಿಮಗೆ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಈ ನ್ಯೂಸ್ಗಳು ಇಂಪಾರ್ಟೆಂಟ್ ಅಲ್ಲ. ಅದು ಜಲಸ್ನೇಹಿ, ಜಲಮಿತ್ರ ಈ ಥರ ಏನು ಬೇಕಾದ್ರೂ ಮಾಡಿರ್ಬೋದು. ವಿಶ್ವಚೇತನ ಪ್ರಶಸ್ತಿ ಇಂಪಾರ್ಟೆಂಟ್ ಅಲ್ಲ.
ಸೊ ಈ ಥರ ಮೈನರ್ ನ್ಯೂಸ್ಗಳು ನಿಮ್ಗೆ ಇಂಪಾರ್ಟೆಂಟ್ ಅಂತ ಅನ್ಸಲ್ಲ. ಸೊ ಮುಂದೆ ನೋಡೋದಾದ್ರೆ ಈಗ ಪರಿಸರ ಮತ್ತು ಭೂಗೋಳ ಈ ವಿಚಾರದಲ್ಲಿ ಭಾರತದ ಅರಣ್ಯದ ಬಗ್ಗೆ ಎಷ್ಟು ಪರ್ಸೆಂಟೇಜ್ ಇರುತ್ತೆ, ಈಗ ಮಧ್ಯಪ್ರದೇಶದಲ್ಲಿ ಎಷ್ಟಿದೆ, ಮಿಜೋರಾಮಲ್ಲಿ ಎಷ್ಟಿದೆ, ಯಾವ ಸ್ಟೇಟಲ್ಲಿ ಜಾಸ್ತಿ ಪರ್ಸೆಂಟೇಜ್ ಇದೆ. ಮಿಜೋರಾಮಲ್ಲಿ ಪರ್ಸೆಂಟೇಜ್ ನೋಡಿದ್ರೆ ನಿಮಗೆ ಅರೌಂಡ್ 84% ಇದೆ. ಅದೇ ಸ್ಕ್ವೇರ್ ಚದರ ಕಿಲೋಮೀಟರ್ ಲೆಕ್ಕಾಚಾರದಲ್ಲಿ ನೋಡೋದಾದರೆ ಮಧ್ಯಪ್ರದೇಶ ಜಾಸ್ತಿ ಇದೆ. ಇದರಲ್ಲಿ ಕರ್ನಾಟಕ ರ್ಯಾಂಕಿಂಗ್ ಏನು ಅಥವಾ ಕರ್ನಾಟಕ ಎಷ್ಟು ಪರ್ಸೆಂಟೇಜ್ನ ಕವರ್ ಮಾಡುತ್ತೆ, ಈ ಥರ ಇನ್ಫಾರ್ಮೇಷನ್ಗಳು ಇಂಪಾರ್ಟೆಂಟು. ಸೊ ಅದನ್ನು ನೀವು ನೋಡ್ಕೊಬೋದು. ಇಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿ ಕರ್ನಾಟಕ ರಿಲೇಟೆಡ್ ಇನ್ಫಾರ್ಮೇಷನ್ ಇದೆ. ಕರ್ನಾಟಕ ರಿಲೇಟೆಡ್ ಇನ್ಫಾರ್ಮೇಷನ್ ಬಂತಂದರೆ ಕರ್ನಾಟಕವು 4ನೇ ಸ್ಥಾನದಲ್ಲಿದೆ ಅತಿ ಹೆಚ್ಚು ವಿಸ್ತೀರ್ಣದಲ್ಲಿ. ಇದು ಈ ಥರ ರ್ಯಾಂಕಿಂಗ್ಗಳು, ಕರ್ನಾಟಕ ಈಗ ಯಾವ ರ್ಯಾಂಕಿಂಗ್ ಸ್ಥಾನದಲ್ಲಿದೆ, ಈ ಥರ ಇನ್ಫಾರ್ಮೇಷನ್ಗಳು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಸೊ ಅದು ಬಿಟ್ಟರೆ ಇಲ್ಲಿ ನಿಮಗೆ ಸ್ಟ್ಯಾಟಿಕ್ ಪೋರ್ಷನ್ ಸ್ವಲ್ಪ ಕವರ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಎಷ್ಟು ನ್ಯಾಷನಲ್ ಪಾರ್ಕ್ ಇದೆ, ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗಳು ಎಷ್ಟಿದೆ, 36 ಇದೆ, ಟೈಗರ್ ರಿಸರ್ವ್ಸ್ಗಳು ಎಷ್ಟಿದೆ, 5 ಟೈಗರ್ ರಿಸರ್ವ್ಸ್ಗಳಿದೆ. ಈ ಥರ ನೀವು ಸ್ಟ್ಯಾಟಿಕ್ ಇಂಪಾರ್ಟೆಂಟ್ ಕೆಲವೊಂದು ಇಂಪಾರ್ಟೆಂಟ್ ಅನಿಸುತ್ತೆ. ಅದೇ ರೀತಿ ಪರಿಹಾರ ಅರಣ್ಯೀಕರಣ ನಿಧಿ ಕಾಯ್ದೆ, ಇದು ಕಂಪಲ್ಸರಿ ಅಫಾರೆಸ್ಟೇಷನ್ ರಿಲೇಟೆಡ್ ರೂಲ್ಸ್ ಇದೆ. ಅದು ಕೂಡ KPSC ಮಟ್ಟಿಗೆ ತುಂಬ ಇಂಪಾರ್ಟೆಂಟ್ ಅನಿಸಲ್ಲ. ಇಲ್ಲಿ ನಾವು ನೋಡೋದಂತಂದರೆ ಗ್ಲೋಬಲ್ ಫಾರೆಸ್ಟ್ ವಾಚ್ ರಿಪೋರ್ಟು, ಅದರಲ್ಲಿ ಯಾವ ಸ್ಟೇಟು ಪರ್ಸೆಂಟೇಜ್ ಜಾಸ್ತಿ ಇದೆ ಅಥವಾ ಸ್ಕ್ವೇರ್ ಕಿಲೋಮೀಟರ್ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಯಾವ್ದು ಸ್ಟೇಟ್ ಜಾಸ್ತಿ ಇರುತ್ತೆ, ಇದರಲ್ಲಿ ಕರ್ನಾಟಕ ಸ್ಟೇಟಸ್ ಏನು, ಇದು ಇಂಪಾರ್ಟೆಂಟ್ ಅಂತ ಅನಿಸ್ಬೋದು. ಮುಂದೆ ಸೊ ಇಂಡಿವಿಜುವಲ್ ಫಾರೆಸ್ಟ್ ಕವರ್ಸ್ಗಳು, ಈ ನ್ಯೂಸ್ ಇದು ಎಷ್ಟು ಸ್ಕ್ವೇರ್ ಕಿಲೋಮೀಟರ್ ಇದೆ ಅದು ಕೂಡ ಇಂಪಾರ್ಟೆಂಟ್ ಅಂತ ಅನ್ಸಲ್ಲ. ಈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿದ ಜಿಲ್ಲೆಗಳು ಈಗ ಕೊಡಗು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಈ ಥರ ನ್ಯೂಸ್ ಈ ಥರ ಐಟಮ್ ಇದೆ. ಸೊ ಅದರಲ್ಲಿ ಈ ಕೊಡಗು ಇಂಪಾರ್ಟೆಂಟು. ನಿಮಗೆ ಭೌಗೋಳಿಕ ಪ್ರದೇಶದಲ್ಲಿ ಫಸ್ಟ್ ಕೊಡಗು ಇದೆ, ಕೊಡಗಲ್ಲಿ ಪರ್ಸೆಂಟೇಜ್ ಜಾಸ್ತಿ ಇದೆ, ಅಷ್ಟು ಗೊತ್ತಿದ್ರೆ ಸಾಕು. ನಿಮಗೆ ರ್ಯಾಂಕಿಂಗ್ ವೈಸು ಕೂಡ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲಿರಲ್ಲ. ಈ ಸ್ಕ್ವೇರ್ ಕಿಲೋಮೀಟ್ರ್ ಕೂಡ ಅದು ಎಷ್ಟಿದೆ, ಇದು ಚದರ ಕಿಲೋಮೀಟ್ರ್ ಕೂಡ ಎಷ್ಟಿದೆ, ಈ ಡೀಟೇಲ್ಸ್ಗಳು ಕೂಡ ಇಂಪಾರ್ಟೆಂಟ್ ಇಲ್ಲ. ಓನ್ಲಿ ಕೊಡಗು ಇಂಪಾರ್ಟೆಂಟ್ ಅಂತ ಗೊತ್ತಿರೋ ಸಾಕು. ಮೋಸ್ಟ್ ಟಾಪ್ ಯಾವುದು, ಲೀಸ್ಟ್ ಯಾವುದು. ಈಗ ಟಾಪ್ ಕೊಡಗು ಅಂತ ಬಂತು ಅಂತಂದರೆ ಲೀಸ್ಟ್ ವಿಜಯಪುರ. ಸೊ ಈ ಥರ ಈ ಇನ್ಫಾರ್ಮೇಷನ್ ಈ ಥರ ಹೀಗೆ ನೋಡಬೇಕಾಗತ್ತೆ. ಎಗೇನ್ ಇಲ್ಲಿರೋ ಡೀಟೇಲ್ಸು ಎಷ್ಟೆಷ್ಟು ಸ್ಕ್ವೇರ್ ಕಿಲೋಮೀಟರ್ ಇದೆ, ಈ ಡೀಟೇಲ್ಸ್ಗಳು ಕೂಡ ಇಂಪಾರ್ಟೆಂಟ್ ಇಲ್ಲ. ಸೊ ಹೀಗೆ ಇಲ್ಲಿ ಆಲ್ಗೆ ಬಗ್ಗೆ ಸ್ಟ್ಯಾಟಿಕ್ ಪೋರ್ಷನ್ ಸ್ವಲ್ಪ ಕವರ್ ಮಾಡಿದ್ದಾರೆ ಇಲ್ಲಿ. ಓಕೆ, ಇಲ್ಲೂ ಕೂಡ ಸ್ಟ್ಯಾಟಿಕ್ ಪೋರ್ಷನ್ಸ್ ಕವರ್ ಆಗಿದೆ. ಹೀಟ್ ವೇವ್ಸು ನೆಕ್ಸ್ಟ್ ನೋಡೋದಾದ್ರೆ ಹೀಟ್ ವೇವ್ಸ್ಗಳು ನ್ಯೂಸಲ್ಲಿದೆ. ಬಟ್ ಹೀಟ್ ವೇವ್ಸು ಯಾಕಾಗುತ್ತೆ, ಏನಾಗುತ್ತೆ, ಓಕೆ, ಇದು ನೀವು ಜಿಯೋಗ್ರಫಿಲಿ ಸ್ವಲ್ಪ ಇಂಪಾರ್ಟೆಂಟ್ ಅನ್ಸುತ್ತೆ ಮೇನ್ಸ್ ಪರ್ಸ್ಪೆಕ್ಟಿವಲಿ, ಬಟ್ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಲ್ಲಿ ಇದು ಇಂಪಾರ್ಟೆಂಟ್ ಇಲ್ಲ. ಬಟ್ ಯಾವಾಗ ಹೀಟ್ ವೇವ್ಸ್ ಅಂತೀರಿ? ಫಾರ್ ಎಕ್ಸಾಂಪಲ್ ಡಿಫ್ರೆಂಟ್ ರೀಜನಲ್ಲಿ ಡಿಫ್ರೆಂಟ್ ಪರ್ಸೆಂಟೇಜಲ್ಲಿ ಹೀಟ್ ವೇವ್ಸ್ಗಳು ಇರ್ಬೋದು. ಕೆಲವೊಂದು ಕಡೆ ಮೋರ್ ದನ್ 40 degree Celsius ಇದ್ದರೆ ಹೀಟ್ ವೇವ್ಸ್ ಅಂತಂತಾರೆ. ಸೊ ಇಷ್ಟೇ ಮೇನ್ಸ್ ಪರ್ಸ್ಪೆಕ್ಟಿವಲ್ಲಿ ಒಂದೆರಡು ಪಾಯಿಂಟ್ಗಳು ನೆನ್ಪಿಟ್ಕೋದು ಬಿಟ್ಟರೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಲ್ಲಿ ಅಂಥ ಇನ್ಫಾರ್ಮೇಷನ್ ಇಲ್ಲ. ಈ ಕಲರ್ ಕೋಡಿಂಗ್ ಆಫ್ the ವಾರ್ನಿಂಗ್ಸ್ಗಳು ಇದೆ, ಅದು ಕೂಡ ಇಂಪಾರ್ಟೆಂಟ್ ಇಲ್ಲ. ಸೊ ಹೀಗೆ ಈ ವಿಡಿಯೋಸ್ಗಳನ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇಂಪಾರ್ಟೆಂಟ್ ನ್ಯೂಸ್ ಯಾವುದು ಅಥವಾ ಯಾವುದೆಲ್ಲ ಅನ್ನೋದ್ರ ಐಡೆಂಟಿಫೈ ಮಾಡೋದಕ್ಕೆ. ಸದ್ಯಕ್ಕೆ ಈ ವಿಡಿಯೋನ ನಾನು ಇಲ್ಲಿಗೆ ಪಾಸ್ ಮಾಡ್ತಾ ಇದ್ದೀನಿ. ಮತ್ತು ಇದನ್ನೇ ಮುಂದುವರೆದ ಸೀರೀಸ್ಗಳನ್ನ ನಾನು ಮತ್ತೆ ಪಬ್ಲಿಷ್ ಮಾಡ್ತಾ ಹೋಗ್ತೀನಿ. ಚಾನಲ್ ನೋಡ್ತಾ ಇರಿ. ಕ್ಲಾಸಸ್ಗಳನ್ನ ಕಂಡಕ್ಟ್ ಮಾಡಬೇಕು ಅಥವಾ ಮಾಹಿತಿ ಕ್ಲಾಸಸ್ಗಳನ್ನ ಕಂಡಕ್ಟ್ ಮಾಡಿ ಅದ್ರ ಮುಖಾಂತರ ಈಸಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೊರತು ತುಂಬ ಜನ ಸ್ಟೂಡೆಂಟ್ಸ್ಗಳು ಸಾಕಷ್ಟು ಟೈಮ್ನ ಸ್ಪೆಂಡ್ ಮಾಡ್ತಿರ್ತಾರೆ ಮ್ಯಾಗ್ಝಿನ್ಸ್ ಓದೋದ್ರಲ್ಲಿ. ಆ ಮ್ಯಾಗ್ಝಿನ್ಸ್ಗಳು ಅಲ್ಲಿ ಹೇಗೆ ಓದಬೇಕು ಅನ್ನೋದು ತಿಳ್ಕೊಂಡ್ರೆ ಕೆಲಸ ತುಂಬ ಸುಲಭವಾಗುತ್ತೆ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡಿದ್ದೀನಿ. ಧನ್ಯವಾದಗಳು.